ವಿಜಯ್ ಚಲಪತಿ ಅಂತ, ಆ, ನೋಡಿದ್ದು ಸುಳ್ಳಾಗಬಹುದು ಸಿನಿಮಾ ಡೈರೆಕ್ಟರು. ಈಗ ನನ್ನ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ, ನನ್ನ ಸಿನಿಮಾ ಆಲ್ಮೋಸ್ಟು ಎಲ್ಲ ಹಂತಗಳನ್ನು ದಾಟ್ಕೊಂಡು ರಿಲೀಸ್ಗೆ ರೆಡಿ ಆಗ್ತಾಯಿದೆ. ನಮ್ಮ ಪ್ಲಾನ್ ಪ್ರಕಾರ ಅಕ್ಟೋಬರ್ ತಿಂಗಳಲ್ಲಿ ರಿಲೀಸ್ ಮಾಡೋಣ ಅಂತ ಪ್ಲಾನ್ ಮಾಡ್ತಾಯಿದ್ದೀವಿ. ಸೊ ಸಿನಿಮಾ ರಿಲೀಸ್ ಮಾಡೋಕ್ಕಿಂತ ಮುಂಚೆ ಅದಕ್ಕೆ ಸಂಬಂಧಪಟ್ಟಂಗೆ ಸಾಂಗ್ಸು, ಟೀಸರು, ಟ್ರೈಲರು ಎಲ್ಲ ಬಿಡಬೇಕಲ್ವ? ಸೊ ಅದಕ್ಕೆ ನಾವು ನೆಕ್ಸ್ಟ್ ಮಂತ್, ಅಂದರೆ ಆಗಸ್ಟ್ ತಿಂಗಳಲ್ಲಿ ಆ, ಒಂದೊಂದೇ ಸಾಂಗ್ನ ಬಿಡ್ತಾ ಹೋಗ್ತಾ ಇದ್ದೀವಿ. ಸೊ ಸಾಂಗ್ ಬಿಡ್ತಾ ಇರೋದು ಬಂದ್ಬಿಟ್ಟು A R K media one five ಅನ್ನೋ ಯೂಟ್ಯೂಬ್ ಚಾನಲಲ್ಲಿ, ನಮ್ಮದೇ ಬ್ಯಾನರಲ್ಲಿ ಯೂಟ್ಯೂಬ್ ಚಾನಲ್ ಬಿಡ್ತಾ ಇದ್ದೀವಿ. ಸೊ ದಯವಿಟ್ಟು ಎಲ್ಲರೂ ನಮ್ಮ ಸಿನಿಮಾ ಸಾಂಗ್ಸ್ ಆಗ್ಬೋದು, ಟೀಸರು, ಟ್ರೈಲರ್ ನೋಡ್ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಸಿನಿಮಾನ ನೋಡಿ, ಸಿನಿಮಾ ನೋಡಿದ್ಮೇಲೆ ನಿಮ್ಮ ಅನಿಸಿಕೆ ಹೆಂಗೆ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ಕೊತಿದ್ದೀನಿ.
ನನ್ನ ಹೆಸರು ಪ್ರಿಯಾ ತರುಣ್ ಅಂತ ಅಂದ್ಬಿಟ್ಟು. ಈಗಾಗಲೇ ಸುಮಾರು ಸೀರಿಯಲ್ಸ್ ಮಾಡಿದ್ದೀನಿ ಆ್ಯಂಡ್ ಮೂವೀಸ್ ಕೂಡ ಮಾಡಿದ್ದೀನಿ. ಆ್ಯಂಡ್ ತೆಲುಗು ಮತ್ತು ತಮಿಳಲ್ಲಿ ತುಂಬ ಸೀರಿಯಲ್ಸ್ ಕೂಡ ಮಾಡಿದ್ದೀನಿ. ಈ ನೋಡಿದ್ದು ಸುಳ್ಳಾಗಬಹುದಿನಲ್ಲಿ ಏನು ಹೇಳ್ಬೋದು ಬ್ರೋ ನಾನು?
One of the lead character.
ಹೌದಾ? ಆ, ಯಾಕಂದರೆ ಡೈರೆಕ್ಟರ್ ಕಡೆ ಕನ್ಫರ್ಮೇಷನ್ ತೊಗೊಂಡ್ಮೇಲೆ ಹೇಳಿದ್ರೆ ಚೆನ್ನಾಗಿರುತ್ತೆ. ಒನ್ ಆಫ್ the lead ಮಾಡಿದ್ದೀನಿ. ಸೊ ಅನಿಲ್ ಸರು ಡೆಬ್ಯೂ ಮೂವಿ ಅವ್ರಿಗೆ ಹೀರೋ ಆಗಿ ಮಾಡಿದ್ದಾರೆ. ಹೇಳಬೇಕು ಅಂತಂದರೆ ಇದರಲ್ಲಿ ಸಾಂಗ್ಗಳೆಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿ ಬಂದಿದೆ. ನನಗೆ ಸ್ಪೆಷಲಿ ಇಷ್ಟ ಆಗಿದ್ದು, ನನಗೆ ಅಂತ ನಮ್ಮ ವಿಜಿ ಬ್ರೋ ಕೊಟ್ಟಿರೋ ಅಮ್ಮ ಸಾಂಗು ನಂಗೆ ತುಂಬ ಇಷ್ಟ ಆಗಿದೆ.
ನನ್ನ ಹೆಸರು ಅನಿಲ್ ಆರ್ ಕುಮಾರ್ ಅಂತ. ನಂದಿದು ಡೆಬ್ಯೂ ಫಿಲಮು ನೋಡಿದ್ದು ಸುಳ್ಳಾಗಬಹುದು. ಆ, ಇದು ನಮ್ಮ ಡೈರೆಕ್ಟರ್ ಬಂದು ನಮಗೆ ಕತೆ ಹೇಳಿ, ಹಿಂಗೆಲ್ಲ ಇದೆ ಸರ್, ನೀವು ಒಂದು ಪೊಲೀಸ್ ಕ್ಯಾರೆಕ್ಟರ್ ಮಾಡಬೇಕು ಅಂತ ಹೇಳಿದಾಗ, ಇದು ನಾನು ಹೇಳಿದೆ, ನಾನು ಫಸ್ಟು ಟೈಮ್ ಸಿನಿಮಾ ಮಾಡ್ತಾಯಿದ್ದೀವಿ, ಏನು ಯಾವ ಥರ ಸರ್, ಹೆಂಗೆ ಏನು ಅಂತ ಕೇಳಿದಾಗ, ಸರ್ ನೀವು ನಮ್ಮ ವಿದ್ಯಾರಣ್ಯಪುರ ಸ್ಟೇಷನ್ ಅವರು ಇನ್ನವರು ಎಲ್ಲ ಪೊಲೀಸವ್ರು ತುಂಬ ಸಪೋರ್ಟ್ ಮಾಡಿ ನಮ್ಗೆ ಅವರು ಒಂದು ಹದಿನೈದು ದಿನ ವರ್ಕ್ಶಾಪ್ ಮಾಡಿದ್ದೀವಿ. ಆ ಕ್ಯಾರೆಕ್ಟರ್, ಪೊಲೀಸ್ ಕ್ಯಾರೆಕ್ಟರ್ ಮೇಲೆ ವರ್ಕ್ಶಾಪ್ ಮಾಡಿ, ರಿಯಲಿಸ್ಟಿಕ್ ಆಗಿರಬೇಕು. ಪೊಲೀಸ್ ಅಂದರೆ ಹಂಗೆ ಹಿಂಗೆ ಅಂತಾರೆ, ಆ ಥರ ಎಲ್ಲ ಇರಬಾರ್ದು. ರಿಯಲ್ ಆಗಿ ಪೊಲೀಸ್ ಅವ್ರು ಯಾವ ಥರ ಬಿಹೇವ್ ಮಾಡ್ತಾರೆ ಅನ್ನೋದನ್ನು ಒಂದು ಫಿಫ್ಟೀನ್ ಡೇಸ್ ವರ್ಕ್ಶಾಪ್ ಮಾಡಿ ಆಮೇಲೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ. ಶೂಟಿಂಗ್ ಸ್ಟಾರ್ಟ್ ಮಾಡಿದ್ರೆ ಇವಾಗ ಆಲ್ಮೋಸ್ಟು ಎಲ್ಲ ಮುಗ್ದೋಗಿ ಒಂದು ನೈಂಟಿ ಪರ್ಸೆಂಟ್ ವರ್ಕ್ ಮುಗ್ದೋಗಿದೆ. ನಾವು ನೆಕ್ಸ್ಟ್ ಮಂತ್ ಸಿಕ್ಸ್ತಿಂದ ಎಲ್ಲ ಸಾಂಗ್ಸ್ನ ಒಂದೊಂದೇ ರಿಲೀಸ್ ಮಾಡಬೇಕು ಆಗಸ್ಟಿಂದ ಅಂತ ಅಂದ್ಕೊಂಡು ಪ್ರಮೋಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. First song August sixth release ಆಗುತ್ತೆ, ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ಗೆ. ಅಲ್ಲಿಂದ ನಮ್ಮ ಪ್ರಮೋಷನ್ ಜರ್ನಿ ಫಸ್ಟ್ ಫಸ್ಟ್ ನಮ್ಮದು ಗ್ಲಿಮ್ಸು, ವೀಡಿಯೋಸ್ ಎಲ್ಲ ರಿಲೀಸ್ ಆಗ್ತಾ ಹೋಗುತ್ತೆ. ಆಮೇಲೆ ಆ, ಎಲ್ಲ ಮುಗ್ದಾದ್ಮೇಲೆ ನವಂಬರಲ್ಲಿ ಆಚೆ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ.
October sir.
ಅಕ್ಟೋಬರ್ ಅಕ್ಟೋಬರ್
ಅಕ್ಟೋಬರಲ್ಲಿ, ಸಾರಿ, ಅಕ್ಟೋಬರಲ್ಲಿ ಆಚೆ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಎಲ್ಲ ಎಲ್ಲರ ಪ್ರೋತ್ಸಾಹ ಸಿಕ್ಕಿ ದೇವ್ರ ದಯೆಯಿಂದ ಎಲ್ಲ ಒಳ್ಳೇದಾದರೆ ಅಕ್ಟೋಬರಲ್ಲಿ ಬಂದ್ಬಿಡುತ್ತೆ.
Good evening. ಮೊದಲನೇದಾಗಿ ನನ್ನ ಪರಿಚಯ ಮಾಡ್ಕೋಬೇಕು ಅಂದರೆ, ನನ್ನ ಹೆಸರು ರಿಷಿತಾ ಮಲ್ನಾಡ್. ನಾನು ಮೂಲತಃ ಶಿವಮೊಗ್ಗದವ್ರು. ನಾನು ಈಗಾಗಲೇ ಆರು ಸಿನಿಮಾ ನಾಯಕ ನಟಿಯಾಗಿ ಆ, ಪಾತ್ರ ಮಾಡಿದ್ದೀನಿ. ಸೊ ನಾನು ಆಡುವ ಗೊಂಬೆ, ದೊರೆ ಭಗವಾನ್ ಸರ್ ಅವ್ರ ಡೈರೆಕ್ಷನಲ್ಲಿ ಆಡುವ ಗೊಂಬೆ, ಭಾನು ವೆಡ್ಸ್ ಭೂಮಿ, ಅನನ್ಯ, ಹೌಲಾ ಹೌಲಾ ಆ್ಯಂಡ್ ಸಾರಿ, ಹೀಗೆ ಐದಾರು ಸಿನಿಮಾ ಆ್ಯಕ್ಟ್ ಮಾಡಿದ್ದೀನಿ. ಆ್ಯಂಡ್ ಇದು ನಂದು ಏಳನೇ ಸಿನಿಮಾ, ಸೆಪ್ಟೆಂಬರ್ ಟೆನ್ ಅಂತ. ನನ್ನ ಸೆಪ್ಟೆಂಬರ್ ಟೆನ್ನಲ್ಲಿ ನನಗೆ ಆ್ಯಕ್ಟಿಂಗ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಸಾಯಿ ಪ್ರಕಾಶ್ ಸರ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ನನಗೆ ಆ್ಯಕ್ಟಿಂಗ್ ನನಗೆ ಅವಕಾಶ ಸಿಕ್ಕಿದ ತಕ್ಷಣ ನನಗೆ ತುಂಬ ಖುಷಿ ಆಯಿತು, ಸರ್ ಡೈರೆಕ್ಷನಲ್ಲಿ ನಾನು ಮಾಡ್ತಾ ಇದ್ದೀನಿ ಅಂತ. ಸೊ ಮತ್ತೊಮ್ಮೆ ನನ್ನ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. That's
sir ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಬಂದಿರುವಂಥ ಮಾಧ್ಯಮ ಮಿತ್ರರಿಗೆಲ್ರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಜಯಸಿಂಹ ಅಂತ. ಆ್ಯಕ್ಚುಲಿ ನಾನು ಎರಡು ಫಿಲಿಮ್ ಮಾಡಿದ್ದೀನಿ, ಆದರೆ ಇದು ನನ್ನ ಮೊದಲನೇ ಚಿತ್ರ. ಸೊ ನನಗೆ ಈ ಅವಕಾಶ ಕೊಟ್ಟಿರೋದಕ್ಕೆ ನಮ್ಮ ಸಾಯಿ ಪ್ರಕಾಶ್ ಅವ್ರು, ನಮ್ಮ ಗುರುಗಳಿಗೆ ತುಂಬ ಧನ್ಯವಾದ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಅವ್ರು ನೂರ ಐದನೇ ಚಿತ್ರ, ನನ್ನ ಮೊದಲನೇ ಚಿತ್ರ. ನಿಜವಾಗ್ಲೂ ಅದೃಷ್ಟ ಮಾಡಿರ್ಬೇಕು ನಾನು ಈ ಸಿನಿಮಾದಲ್ಲಿ ಚಾನ್ಸ್ ಸಿಕ್ಕಿರೋದಕ್ಕೆ. ಇದರಲ್ಲಿ ನನಗೊಂದು ಹೀರೋ ಪಾತ್ರ ಕೊಟ್ಟಿದ್ದಾರೆ. ಇದರಲ್ಲಿ ನಾನು ಬಂದ್ಬಿಟ್ಟು ಒಂದು ಅಗ್ರಿಕಲ್ಚರ್, ಬಿ ಎ ಅಗ್ರಿಕಲ್ಚರ್ ಓದುವಂಥ ಒಂದು ಸ್ಟೂಡೆಂಟು. ತುಂಬ ಇಂಪಾರ್ಟೆಂಟ್ ಆಗಿ ಆಗಿರುವಂಥ ಒಂದು ರೋಲ್ ಇದೆ ನನಗೆ. ಇದು ಸೆಪ್ಟೆಂಬರ್ ಟೆನ್ ಅನ್ನೋದು ಬಂದ್ಬಿಟ್ಟು World Suicide Prevention Day. So ಇದು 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 ಮೀನಿಂಗ್ ಏನಂದರೆ, ಯಾರು ಸೂಸೈಡ್ ಮಾಡ್ಕೊಳ್ದಿರ ಬದಲಾವಣೆ ಆಗಬೇಕು ಅನ್ನೋ ರೀತಿಗೋಸ್ಕರ, ಆ ಒಂದು ಮೆಸೇಜ್ಗೋಸ್ಕರ ನಾವು ಈ ಸಿನಿಮಾವನ್ನು ಮಾಡಿದ್ದೀವಿ. ಸೊ ನಮ್ಮ ಒಂದು ಪ್ರಯತ್ನ ಏನಂದರೆ, ಹತ್ತು ಜನರಲ್ಲಿ ಅಟ್ಲೀಸ್ಟ್ ಒಬ್ಬರು ಇಲ್ಲಾಂದ್ರೆ ಇಬ್ಬರು ಈ ಸಿನಿಮಾ ನೋಡಿ ಸ್ವಲ್ಪ ಬದಲಾವಣೆ ಆಗಿ ಸೂಸೈಡ್ ಗೀಸೈಡ್ ಎಲ್ಲ ಮಾಡ್ಕೊಳ್ದಿರ ಅವರು ಚೆನ್ನಾಗಿ ಅವ್ರ ಲೈಫ್ನ ಲೀಡ್ ಮಾಡ್ಕೊಳ್ಬೇಕು ಅಂತ ಒಂದು ಉದ್ದೇಶದಲ್ಲಿ ನಾವು ಈ ಚಿತ್ರವನ್ನು ಮಾಡಿದ್ದೀವಿ. ಸೊ ಈ ಚಿತ್ರದಲ್ಲಿ ನೀವು ನಿಮ್ಮೆಲ್ಲರೂ ನಮ್ಗೆ ಸಪೋರ್ಟ್ ಮಾಡಬೇಕು, ಚಿತ್ ಮಾಧ್ಯಮ ಮಿತ್ರರೆಲ್ಲರೂ ನಮ್ಗೆ ಸಪೋರ್ಟ್ ಮಾಡಬೇಕು. ಅದೇ ರೀತಿ ಈ ಸಿನಿಮಾ ಬಂದ್ಬಿಟ್ಟು ಸೆಪ್ಟೆಂಬರ್ ರಿಲೀಸ್ ಆಗೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಸೆಪ್ಟೆಂಬರ್ ತಿಂಗಳಲ್ಲಿ. ಸೊ ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಬರ್ಬೋದು ಆ, ಈ ಸಿನಿಮಾ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಸಿನಿಮಾನ ನೀವೆಲ್ಲರೂ ಸಪೋರ್ಟ್ ಮಾಡಬೇಕು. ಜನರೆಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾಗಳು ನೋಡಬೇಕಂತ ನಾನು ಎಲ್ಲರನ್ನ ಬೇಡ್ಕೊಳ್ತಾ ಇದ್ದೀನಿ. ಅದೇ ಥರ ಇವಾಗ ಇತ್ತೀಚೆಗೆ ಒಂದು ಎರಡು ಮೂರು ಸಿನಿಮಾಗಳು ತುಂಬ ಚೆನ್ನಾಗಿ ಆಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು ಸಿನಿಮಾ ಬಂದ್ಬಿಟ್ಟು ನಮ್ಮ ಎಕ್ಕೆ ಅಂತ ಸಿನಿಮಾ ಇದೆ. ಸೊ ತುಂಬ ಚೆನ್ನಾಗಿ ಆಡ್ತಾ ಇದೆ. ಅದೇ ರೀತಿ ಜೂನಿಯರ್ ಅಂತ ಒಂದು ಸಿನಿಮಾ ಇದೆ, ಅದು ತುಂಬ ಚೆನ್ನಾಗಿ ಆಡ್ತಾ ಇದೆ. ಸೊ ಅದೇ ರೀತಿಯಾಗಿ ನಮ್ಮನ್ನು ಸಪೋರ್ಟ್ ಮಾಡಿ, ನಮ್ಮನ್ನು ಸ್ವಲ್ಪ ನೀವು ಜನರ ಹತ್ರ ತಲುಪಿಸಿ ಅಂತ ನಿಮ್ಮನ್ನ ಬೇಡ್ಕೊಳ್ತಾ ಧನ್ಯವಾದ. Thank you so much ನಮಗೆ ಅವಕಾಶ ಕೊಟ್ಟಿರೋದಕ್ಕೆ.
ತುಂಬ thanks ಹೇಳಬೇಕು. ಹಂಗೆ ಗಿರೀಶ್ ಅಂಕಲ್ಗೂ ತುಂಬ thanks ಹೇಳಬೇಕು. ಯಾಕಂದರೆ ಪ್ರೋತ್ಸಾಹನ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಏನೇ ಮಾಡಿದ್ರು ಪ್ರೋತ್ಸಾಹ ಸಿಗಲಿಲ್ಲ ಅಂದರೆ ಮುಂದೆ ಏನು ಮಾಡೋಕ್ಕೂ ಭಯ ಅಥವಾ ಒಂದು ಹಿನ್ನಡೆ ಆಗೋಗುತ್ತೆ. ಸೊ ಪ್ರೋತ್ಸಾಹ, ಈ ಪ್ರೋತ್ಸಾಹಕ್ಕೆ ತುಂಬ thanks ಹೇಳಬೇಕು. ನಾನು ಇನ್ನು ಪ್ರಯತ್ನ ಆಗ್ತೀನಿ, ಇನ್ನೂ ಏನೇನಾಗುತ್ತೋ ಅದೆಲ್ಲ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನೆಲ್ಲ ದೇವ್ರಿಗೆ ಬಿಟ್ಟಿದ್ದು.
ಮತ್ತು ಜನಗಳ ಸಪೋರ್ಟ್ ಕೂಡ ತುಂಬ ಬೇಕು. ನೋಡೋಣ, ಕನ್ನ ಕನ್ನಡ ಇಂಡಸ್ಟ್ರಿಗೆ ತುಂಬ ಕೊಡುಗೆ ಕೊಡಬೇಕಂತ ಇದ್ದೀನಿ. ನನ್ನ ಪ್ರಯತ್ನ ಎಲ್ಲ ನಾನು ಮಾಡ್ತೀನಿ. Thank you.
ನಮಸ್ತೆ ಎಲ್ರಿಗೂ. ನಮ್ಮ ಸಿನಿಮಾ ರಿಲೀಸ್ ಆಗಿ August ninth two thousand twenty ಫೋರ್ತ್ಗೆ, ಅಂದರೆ ಅವತ್ತು ರಿಲೀಸ್ ಆಗಿದ್ದು. ಇವಾಗ ನೋಡಿ ಆಗಸ್ಟ್ ಬರ್ತಾ ಇದೆ, ಒನ್ ಇಯರ್. ಈ ಒನ್ ಇಯರ್ ತನಕನೂ ನಮಗೆ ಅವಾರ್ಡ್ಗಳು ಬರ್ತಾ ಇರೋದು ನಮ್ಮ ಸಿನಿಮಾಗೆ ನಿಜವಾಗ್ಲೂ ಬಹಳ ಖುಷಿ ಆಗ್ತಿದೆ. ಅದರಲ್ಲೂ ಚಿತ್ರಸಂತೆಯವರು ನನ್ನ ಮಗನ ಗುರುತಿಸಿ ಈ ವರ್ಷದ ಒಂದು ಕವರ್ ಪೇಜಲ್ಲಿ ಕೂಡ ಒಂದು ಏನು ಆಗಸ್ಟ್ ಮಂತದ ಎಡಿಷನ್ ಬರ್ತಾ ಇದೆ. ಸೊ ಅದರಲ್ಲಿ ಕವರ್ ಪೇಜ್ ಆಗಿ ಇವನ ಒಂದು ಫೋಟೋ ಹಾಕಿ ಒಂದು ಜೀನಿಯಸ್ ಮುತ್ತಾನ ಮತ್ತೆ ಹೈಲೈಟ್ ಮಾಡಿದ್ದಾರೆ. ತುಂಬ ಥ್ಯಾಂಕ್ಫುಲ್ ಆಗಿರ್ತೀನಿ ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟು ಇವನಿಗೊಂದು ಅವಾರ್ಡ್ ಅಂತ ಕೊಟ್ಟಿದ್ದಕ್ಕೆ. ಹಾಗೆಯೇ ನನಗೆ ನನ್ನ ಆಸೆ ಏನಂದರೆ, ನಾವು ಒಂದೇ ಸಿನಿಮಾದಲ್ಲಿ ನಿಂತ ನೀರಾಗಬಾರ್ದು. ಯಾಕಂದರೆ ಜೀನಿಯಸ್ ಮುತ್ತ ಅನ್ನೋದು ನಮ್ಮ, ಅಂದರೆ ನಮಗೆ ಏನೋ ಕನ್ಸು ಬೇರೆ ಥರ ಇತ್ತು. ಚಿನ್ನಾರಿ ಮುತ್ತ ಆಗಿ ನನ್ನ ಮಗನ ಒಂದು ಚೈಲ್ಡ್ ಆರ್ಟಿಸ್ಟ್ ಆಗಿ ಒಂದು ಸಿನಿಮಾಲಿ ಎಂಟ್ರಿ ಮಾಡಬೇಕು, ಸೊ ಮುಂದಕ್ಕೆ ಅವನು ಆ್ಯಕ್ಟಿಂಗ್ ಫೀಲ್ಡಲ್ಲಿ ಬರಲೇಬೇಕು ಅನ್ನೋದು ನನಗೆ ಒಂದು ಆಸೆ ಇತ್ತು. ಯಾಕಂದರೆ ಅವ್ನು ಚಿಕ್ಕ ಮಗುವಿಂದನೂ ಬಹಳ ಅವ್ನು ಆಸೆ ಪಟ್ಕೊಂಡು ಸಂಚಾರಿ ಥಿಯೇಟ್ರಲ್ಲಿದ್ದ ಅವನು ಆರು ವರ್ಷ ತನಕನೂ. ಸೊ ಅದಾದಮೇಲೆ ಬಿಂಬಾಲ್ ಬಂದ. ಸೊ ಅವನು ಆಮೇಲೆ ಬೆಳೀತಾ ಬೆಳೀತಾ ಅವನು ಇದೇ ಅವ್ನ ಮೈಂಡ್ ಸೆಟ್ಟೇ ಚೇಂಜ್ ಆಗಿಬಿಟ್ಟು ನಾಗಾಭರಣ ಸರ್ ಅವ್ರದ್ದು ಬಾಪಾ ಸ್ಟೂಡೆಂಟ್ ಆಗಿ ಅವನು ಜಾಯ್ನ್ ಆದ. ಸೊ ಅಲ್ಲಿಂದ ಒಂದು ಜರ್ನಿ ಫಿಲಮ್ದು ಆ್ಯಕ್ಚುಲಾಗಿ ಸ್ಟಾರ್ಟ್ ಆಯಿತು ಅಂತ ಹೇಳಬೇಕು. ಸೊ ಈ ಒಂದು ಜೀನಿಯಸ್ ಮುತ್ತ ಸಿನಿಮಾನ ನಾಗಿಣಿ ಭರಣಮ್ಮ ಡೈರೆಕ್ಷನ್ ಮಾಡಿದ್ದಾರೆ. ಈ ಒಂದು ಡೈರೆಕ್ಷನ್ ಮಾಡುವಾಗಲೂ ಅಷ್ಟೇ, ಡೆಬ್ಯೂ ಡೈರೆಕ್ಷನ್ ಅವ್ರದ್ದು, ನಂದು ಒಂದು ಡೆಬ್ಯೂ ಪ್ರೊಡಕ್ಷನ್ನು. ಹೇಗಿರುತ್ತೋ ಸಿನಿಮಾ ಏನೋ ನಮಗೆ ಆ ಒಂದು ಭಯದಲ್ಲೇ ಮಾಡಿದ್ವಿ. ಯಾಕಂದ್ರೆ ಲೇಡೀಸ್ ಲೇಡೀಸೇ ಮಾಡ್ತಾ ಇದ್ದೀವಿ ಅಂದಾಗ ಸೊ ಆಚೆ ಒಂದು ಸಿನಿಮಾ ತೊಗೊಂಡು ಬರುವಾಗ ಭಾರಿ ಕಷ್ಟ ಆಗುತ್ತೆ. ಏನೋ ಒಂದು ಈಗ ಅಲ್ಲೇ ನಿಂತಲ್ಲೇ ಶೂಟ್ ಮಾಡೋದು ಒಂದು ಸುಲಭದ ಕೆಲಸ ಇರ್ಬೋದು. ನಮ್ಮ ನಮ್ಮವರೇ ಆರ್ಟಿಸ್ಟ್ ಆಗಿರ್ತಾರೆ, ಅವ್ರಿಗೂ ಗೊತ್ತಿರೋರು, ಪರಿಚಯದವರು, ನನಗೂ ತುಂಬ ಜನ ಎಲ್ಲ ಫ್ರೆಂಡ್ಸ್ ಇರೋದ್ರಿಂದ ಒಂದು ಸಿನಿಮಾ ಇಂಡಸ್ಟ್ರಿಲಿ ಮಾಡಿಬಿಡ್ಬೋದು. ಬಟ್ ಆದರೆ ಆಮೇಲೆ ರಿಲೀಸಿಂಗ್ ಟೈಮಲ್ಲಿ ಭಾಳ ತೊಂದರೆ ಪಟ್ವಿ. ಯಾಕಂದರೆ ಒಂದು ದೊಡ್ಡ ದೊಡ್ಡ ಸಿನಿಮಾ ಬರ್ತಾ ಇದೆ, ಭೀಮಾ ಅದೇ ದಿನ ರಿಲೀಸ್ ಆಗ್ತಾ ಇದೆ. ಸೊ ಇಂಥ ಒಂದು ಸಿನಿಮಾ, ದೊಡ್ಡ ಸಿನಿಮಾ ಮುಂದೆ ನನ್ನ ಒಂದು ಚಿಕ್ಕ ಸಿನಿಮಾ, ನನ್ನ ಮಗಂದು ಮಕ್ಕಳ ಸಿನಿಮಾ ನಾನು ರಿಲೀಸ್ ಮಾಡಬೇಕಂದ್ರೆ ತುಂಬ ಹೆದರಿಕೆಯಿಂದನೇ ಮಾಡಿದೆ. ಬಟ್ ಆಗಲೂ ಕೂಡ ನೀವೆಲ್ಲ ನನಗೆ ಸಪೋರ್ಟ್ ಮಾಡಿದ್ರಿ. ಏನು ಯೂಟ್ಯೂಬರ್ಸ್ ಇದ್ದೀರಿ, ಸೊ ಚಾನಲ್ ಅವರಾಗಲಿ ಪ್ರತಿಯೊಬ್ಬರು ನನಗೆ ಸಪೋರ್ಟ್ ಮಾಡಿ ಇಪ್ಪತ್ತೈದು ದಿನನ ನಾವು ಪೂರೈಸಿದ್ವಿ ಆ ಒಂದು ಟೈಮಲ್ಲಿ.